30x40 duplex ಮನೆನ ತೋರ್ಸಕ್ಕೆ ಬಂದಿದ್ದೀನಿ. ಟಚ್ ಮಾಡ್ತೀನಿ ನೋಡಿ, ಜಸ್ಟ್ ಒನ್ ಪ್ರೆಸ್ ಅಷ್ಟೇ, ಕ್ಲೋಸ್ ಆಗಿಬಿಡುತ್ತೆ. ಕ್ಲೋಸ್ ಆಗ್ತಾ ಇದೆ ಈಗ ನೋಡಿ. ಕ್ಯಾಮ್ರಾ ಎಲ್ಲ ಇದೆ. ವಾಸ್ಕಲ್ಲೇ 12 ಇಂಚ್ ಇದೆ. ಇಟಾಲಿಯನ್ ಫ್ಲೋರಿಂಗು. ಇಲ್ಲಿ entry top to bottom skylight ಬರುತ್ತೆ. ಗೋಲ್ಡನ್ ಫಿನಿಶಿಂಗಲ್ಲಿ ಕೊಟ್ಟಿರುವಂತಹ lift ಇದಾಗಿರುತ್ತೆ. ನಿಮಗೆ ಅಲ್ಲಿ ಹಿಡನ್ ಬಾಲ್ಕನಿ ಸಿಗುತ್ತೆ. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಅಡುಗೆ ಮನೆ. pooja room ಡೋರ್ ನೋಡಿ ಹೇಗಿದೆ. ಸೀಟ್ ಔಟ್ ಎಲ್ಲ ಬೇಕಾದ್ರೆ ಮಾಡ್ಕೋಬೋದು ಇಲ್ಲಿ. ಇದು master bedroom. Hydraulic lift, king size cot ಕೊಟ್ಟಿದ್ದಾರೆ. ವಿನಿಯರ್ ಲ್ಯಾಮಿನೇಷನ್ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ. ಇದು ಆಮೆ ಶೆಲ್ ಥರ ಕಾಣಿಸ್ತಾ ಇದೆ. ಇಲ್ಲಿ ಕರ್ವ್ ಶೇಪಲ್ಲಿ ಇರುವಂತಹ ಕಿಂಗ್ ಸೈಜ್ ಕಾಟ್ ಸಿಗುತ್ತೆ. ಸೈಡಲ್ಲಿ ಡ್ರಾಯರ್ಗಳು ಕೊಟ್ಟಿರ್ತಾರೆ. ಓ, ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೆ.
Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು 30x40 duplex ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. Anjanapura 11th block, Arya Hamsa apartment ಹತ್ರ ಬರುವಂಥದ್ದು. West gate, north main door ಈ ಮನೆ ಹೊಂದಿರುತ್ತೆ. ಇದು ಫ್ರಂಟ್ ಎಲಿವೇಶನ್. ಮನೆ ಆಪೋಸಿಟ್ 30ರಿಂದ 40 ಅಡಿ ವೈಡಾದ ರಸ್ತೆ ಸಿಗುತ್ತೆ, ಟಾರ್ ರೋಡು. ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ಫ್ರಂಟ್ ಎಲಿವೇಶನ್ ಇನ್ನೊಂದು ಸಲ ವೆಸ್ಟ್ ಫೇಸಿಂಗ್ ನೋಡ್ತಾ ಇದ್ದೀರಾ, ಸಖತ್ತಾಗಿದೆ. ಮನೆ ನೋಡಿದರೆ ಬೆಚ್ಚ ಬಿಟ್ಟು ಬಿಡ್ತೀರಾ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗ್ಬೋದು, ಯಾಕಂದರೆ ಅಷ್ಟು ಕ್ವಾಲಿಟಿ ವೈಸ್ ಕೊಟ್ಟಿದ್ದಾರೆ. ಫಂಡ್ರ್ ಮ್ಯಾಕ್ಸ್ ಗೇಟ್ ಕೊಟ್ಟಿದ್ದಾರೆ, MS gate, ಅದು ಸ್ಲೈಡರು ವಿತ್ತು ಮೋಟರ್ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ಬಂದು ನಿಮಗೆ ಹೆಸರು ಬರೋದಕ್ಕೆ, ಮನೆ ಹೆಸರು ಬರೋದಕ್ಕೋಸ್ಕರ ಸ್ಪೇಸ್ನ ಕೊಟ್ಟಿದ್ದಾರೆ. ಗ್ರಾನೈಟು ವಾಲ್ ಕ್ಲ್ಯಾಂಡಿಂಗು. ಇದು ಬಂದು ನಿಮಗೆ ನ್ಯಾಚುರಲ್ ಸ್ಟೋನು ಇಟ್ಟಿಗೆ ಟೈಪಲ್ಲಿ ಮಾಡಿಕೊಟ್ಟಿರುವಂಥದ್ದು. ಸರಿನಾ? ಒಳಗಡೆ ಹೋಗೋಣ. ಫುಲ್ ಕಾರ್ ಪಾರ್ಕಿಂಗ್ ಕೊಟ್ಟಿದ್ದಾರೆ. 3ರಿಂದ 4 ಕಾರ್ಗಳು ನಿಲ್ಲಿಸ್ಕೋಬೋದು, XUV ಕಾರ್ಗಳು ದೊಡ್ಡದಾಗಿ. ಇದು Borwell, sump ಆ ಕಡೆ ಇದೆ. ಸ್ಕ್ವೇರ್ ಟೈಪಲ್ಲಿ ಮಾಡಿದ್ದಾರೆ, ಮತ್ತು ಮಿಡ್ಲಲ್ಲಿ ಬಾರ್ಡರ್ನ ಕೊಟ್ಟಿರುವಂಥದ್ದು. ಇದು gate, slider. Already motor install ಮಾಡಿದ್ದಾರೆ, ತೋರಿಸ್ಕೊಡ್ತೀನಿ ಹೇಗೆ ಓಪನ್ ಆಗುತ್ತೆ ಅಂತ ಕೂಡ. ಇದು ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು. ಈ ಸ್ಟೇರ್ ಕೇಸ್ ಕೆಳಗಡೆ ನಮಗೆ ಅಲ್ಲಿ kaveri point ಕೊಟ್ಟಿದ್ದಾರೆ. ಆಲ್ರೆಡಿ ಕಾವೇರಿ ನೀರು ಬರ್ತಾ ಇದೆ. ಇಲ್ಲಿ ಮೀಟರ್ನ ಮಾತ್ರ ತಗೋಬೇಕಾಗುತ್ತೆ. UPS point ಅಲ್ಲಿದೆ, ಮೀಟರು ಅಲ್ಲಿದೆ. ಆಮೇಲೆ gas point ನಿಮಗೆ ಅಲ್ಲಿ ಮೂಲೆಯಲ್ಲಿ ಸಿಗುತ್ತೆ, ಯಾಕಂದರೆ ಅಗ್ನಿಮೂಲೆ ಅಲ್ಲೇ ಸಿಗೋದು. Lift ನಮಗೆ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಈಗ ಈ ಸ್ಲೈಡಿಂಗ್ ಗೇಟ್ನ ತೋರಿಸ್ಕೊಡ್ತೀನಿ ನೋಡಿ. ನಾನು ಜಸ್ಟ್ ಒನ್ ಪ್ರೆಸ್ ಮಾಡಿದೆ, ಬಟನ್ನು ವರ್ಕ್ ಆಗ್ತಾಯಿದೆ. ಇದ್ರದ್ದು ರಿಮೋಟು ಕೂಡ ಇದೆ. ನೀವು ಬೇಕಾದ್ರೆ ರಿಮೋಟ್ರಲ್ಲೂ ಪ್ರೆಸ್ ಮಾಡಿದರೆ ಮೇಲ್ಗಡೆನೇ ಕುತ್ಕೊಂಡು ಗೇಟು ಓಪನ್ ಆಗುತ್ತೆ. ಅಥವಾ ಕಾರಲ್ಲಿ ಇಟ್ಕೊಂಡು ಬೇಕಾದ್ರೂ ರಿಮೋಟ್ನ ಅಪ್ಲೈ ಮಾಡ್ಬೋದು. ನೋಡಿ, ಅಲ್ಲಿವರೆಗೂ ಬರುತ್ತೆ, ನೋ ಟಚಿಂಗ್.
ನೈಸ್ ಅಲ್ವಾ? ಇನ್ನೊಂದು ಸಲ ಟಚ್ ಮಾಡ್ತೀನಿ ನೋಡಿ, ಜಸ್ಟ್ ಒನ್ ಪ್ರೆಸ್ ಅಷ್ಟೇ, ಕ್ಲೋಸ್ ಆಗಿಬಿಡುತ್ತೆ. ಇಲ್ಲಿ ಹೊರಗಡೆ ಮತ್ತು ಒಳಗಡೆ ಮೇಲ್ಗಡೆ ಕ್ಯಾಮ್ರಾಗಳು ಇನ್ಸ್ಟಾಲ್ ಮಾಡಿದ್ದಾರೆ, ಸರಿನಾ? POP fall ceiling RD ಟೈಪಲ್ಲಿ ಕೊಟ್ಟಿರುವಂಥದ್ದು. 2x4 vitrified tiles top to bottom ಕೊಟ್ಟಿದ್ದಾರೆ. ಗೇಟ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗ್ತಾ ಇದೆ ಈಗ. ಸೂಪರ್ ಅಲ್ಲ? ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಹಾಗಾಗಿ ಇಷ್ಟ ಆಯಿತು. ಓಕೆ ನೋಡಿ, ನಿಮಗಿದು 6 ಅಡಿ ಹೈಟು, 2x4 vitrified tiles ಕೊಟ್ಟಿದ್ದಾರೆ. ಸುತ್ತಲೂ ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಇದು sump 12,000 ಸಮಥಿಂಗ್ ಲೀಟರ್ ಬರುತ್ತೆ. ವೆಂಟಿಲೇಷನ್ಗೆ MS railings ಮಾಡಿಸಿದ್ದಾರೆ. ಆಮೇಲೆ ಇಲ್ಲಿ ಸೆಟ್ ಬ್ಯಾಕಿಗೆ ಒಂದು ಗೇಟ್ನ ಮಾಡಿಕೊಟ್ಟಿದ್ದಾರೆ. Door, metal door set back ಬಿಟ್ಟಿದ್ದಾರೆ. ಸುತ್ತಲ ಬಿಲ್ಡಿಂಗು ಸೆಟ್ ಬ್ಯಾಕ್ ಬಿಟ್ಟಿರುವಂಥದ್ದು. ಇಲ್ಲೇನು MS railings ಬೇಕಾಗಿಲ್ಲ, because ಇಲ್ಲಿ ವಾಲೆ ಫುಲ್ ಆಗಿದೆ. ಜಸ್ಟ್ ಅದು ನಾವು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಮತ್ತು ಇಲ್ಲಿ Common toilet ಸಿಗುತ್ತೆ. ಇದು Common toilet ಆಗಿರುತ್ತೆ. ಡೋರ್ ಇನ್ನೂ ಫಿಟ್ ಮಾಡಿಲ್ಲ, ಮಾಡಿಕೊಡ್ತಾರೆ. ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು ಗೆಳೆಯರೆ. ಇಲ್ಲಿ ನಿಮಗೆ ಬಯೋಮೆಟ್ರಿಕ್ಕು ಮತ್ತು ಪಾಸ್ವರ್ಡು ಮತ್ತು ಕಾರ್ಡು ಮೂರು ಅಪ್ಲೈ ಆಗುವಂತಹ lift ಸಿಗುತ್ತೆ. Lift ಬಗ್ಗೆ ಎಸ್ಪೆಷಲಿ ಹೇಳಲೇಬೇಕು. ಮೇಲ್ಗಡೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗಿ ತೋರಿಸ್ತೀನಿ, ಸರಿನಾ? ಇದು ಸ್ಟೇರ್ ಕೇಸು 4 ಅಡಿ ವೈಡ್ ಆಗಿದೆ. SS railings ಕೊಟ್ಟಿದ್ದಾರೆ ಮತ್ತು ಟಫನ್ ಗ್ಲಾಸು 12 mmದು ಕೊಟ್ಟಿರುವಂಥದ್ದು. ಇದು ಸ್ಮಾರ್ಟ್ ಟೈಲ್ಸು ವಾಲ್ ಕ್ಲೈಂಡಿಂಗು 2x8 ಇರುವಂಥ ಸ್ಮಾರ್ಟ್ ಟೈಲ್ಸ್ ಇದಾಗಿರುತ್ತೆ. PVC fall ceiling stair ಕೇಸಲ್ಲಿ ಕೊಟ್ಟಿರುವಂಥದ್ದು. ಪಾಟ್ಗಳೆಲ್ಲ ನೋಡ್ತಾ ಇದ್ದೀರಾ, ಫುಲ್ ಗ್ರೀನರಿ ಪಾಟ್ಗಳು ಅಲ್ಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಕೆಳಗಡೆಯಿಂದ ಮೇಲ್ಗಡೆ ನಮಗೆ ಈ ಥರ ಒಂದು ಲಕ್ಷಣ ಕಾಣಿಸುತ್ತೆ ಮನೆಯದು. ನಾರ್ತ್ ಫೇಸ್ ಮೇನ್ ಡೋರ್ ಇರುತ್ತೆ. ಯಾರೇ ಬಂದ್ರೂ ಸ್ಲಿಪ್ಪರ್ಗಳು ಇಲ್ಲೇ ಕೆಳಗಡೆ ಬಿಟ್ಟು ಮೇಲ್ಗಡೆ ಹೋಗಿ. ಲೆಫ್ಟ್ ಸೈಡಲ್ಲಿ MS railings ಕೊಟ್ಟಿದ್ದಾರೆ ಸೇಫ್ಟಿ ವೈಸು. ರೈಟ್ ಸೈಡಿಗೆ 2x8 smart ಟೈಲ್ಸ್ನ ಕೊಟ್ಟಿರುವಂಥದ್ದು. 4 ಅಡಿ ವೈಡ್ ಆಗಿದೆ ಸ್ಟೇರ್ ಕೇಸು. ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂಥ ಫಾಲ್ ಸೀಲಿಂಗ್ ಸಿಗುತ್ತೆ. Okay, nice, good job. ಮೇಲಿಂದ ಕೆಳಗಡೆ ಈ ಥರ ಇದೆ. ಈಗ ಮೇನ್ ಡೋರು ನೋಡಿ, ಕ್ಯಾಮ್ರಾ ಎಲ್ಲ ಇದೆ. ಇದು ನಾರ್ತ್ ಫೇಸ್ ಮೇನ್ ಡೋರು. ವಾಸ್ಕಲ್ಲೇ 12 ಇಂಚಿದೆ. Italian flooring.
ಮೇನ್ ಡೋರ್ ಎಂಟ್ರಿ ಆಗ್ತದಂಗೆ ನಮಗೆ ಮನೆ ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ರೈಟ್ ಸೈಡಿಗೆ ನೋಡ್ತಾ ಇದ್ದೀರಾ, ವಾಲ್ ಕ್ಲಾಡಿಂಗ್ ಎಲ್ಲ ವಿನಿಯರ್ ಲ್ಯಾಮಿನೇಷನ್ಸಲ್ಲಿ ಮಾಡಿರುವಂಥ ಹೈ ಲುಕ್ ಇನ್ಕ್ರೀಸಿಗೋಸ್ಕರ. ಇಲ್ಲಿ entry top to bottom skylight ಬರುತ್ತೆ. ಇದೇ ಮೇನ್ ಲಕ್ಷಣ ಈ ಮನೆದು. ಓಕೆ, ಎರಡು ಪಾರ್ಟೇಷನ್ ಇದೆ, ಒಂದು ರೈಟ್ ಸೈಡಿಗೆ ಮತ್ತು ಲೆಫ್ಟ್ ಸೈಡಿಗೆ. ಫಸ್ಟು ರೈಟ್ ಸೈಡಿಗೆ ಇರುವಂಥದ್ದನ್ನ ನಾನು ನಿಮಗೆ ಕವರ್ ಮಾಡಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ lift, lift opposite staircase, door opposite ನಮಗೆ ಇದು ವಾಲು. ಏನೇನು ತೋರ್ಸೋಣ ಈ ಮನೆ ಬಗ್ಗೆ ತುಂಬ ಇದೆ ರೀ ಹೇಳೋದು. ಫಾಲ್ ಸೀಲಿಂಗ್ ನೋಡಿ, CNC ಕಟ್ಟಿಂಗಲ್ಲಿ ವಿನಿಯರ್ ಲ್ಯಾಮಿನೇಷನ್ ಶೀಟ್ ಕಟ್ ಮಾಡಿ ಕೊಟ್ಟಿದ್ದಾರೆ. ಓಕೆ, lift ಗೋಲ್ಡನ್ ಫಿನಿಶಿಂಗಲ್ಲಿ ಕೊಟ್ಟಿರುವಂತಹ lift ಇದ್ದಾಗಿರುತ್ತೆ. 4 ಜನ ಈಸಿಯಾಗಿ ಓಡಾಡಬಹುದು ಆ ಥರ ಇರುವಂಥ lift. ಆಗಲೇ ವರ್ಕಿಂಗ್ ಕಂಡೀಷನಲ್ಲಿದೆ. ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಮನೆ ಕೂಡ ನೋಡಬೇಕು ಅನ್ನೋ ಹಾಗಿದ್ರೆ ಬಂದು ಈಸಿಯಾಗಿ ನೋಡ್ಬೋದು ಈ ಮನೇನ. ಓಕೆ, ಚೆನ್ನಾಗಿದೆ. ಓಕೆ, ಈಗ ನಾನು ನಿಮಗೆ ಹಾಲ್ನ ತೋರಿಸ್ತಾ ಇದ್ದೀನಿ. ಹಾಲ್ನ ಇದು ಲುಕ್ ಆಗಿರುತ್ತೆ ಗೆಳೆಯರೆ. ಶಾಂಗ್ಲಿಯರ್ ಆಗಲಿ ಫ್ಯಾನ್ಗಳಾಗಲಿ ಎಲ್ಲ ಫಿಕ್ಸಿಂಗ್ ಆಗಿದೆ ಆಲ್ರೆಡಿ. ಇದು TV cabinet. Okay, ಮೊದಲೇ ಐಟಮ್ಗಳು ಏನೇನಿದೆ ಅಂತ ತೋರಿಸ್ಬಿಡ್ತೀನಿ. ಇದು ನೋಡಿ, ಮಾನಿಟರ್ ಇಟ್ಟಿದ್ದಾರೆ ಕೆಳಗಡೆ. ನೀವು ಯಾರಾದರೂ ಬಂದು ಗೇಟ್ ಬೆಲ್ ಕ್ಲಿಕ್ ಮಾಡಿದರೆ ಇಲ್ಲಿ ಬಂದು ಬೇಕಾದ್ರೆ ಆಪ್ರೇಟ್ ಮಾಡಿದರೆ ಓಪನ್ ಮಾಡ್ಬೋದು ಗೇಟ್ನ. ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡಿಲ್ಲ ನಾನು, ಬಟ್ ಇರೋದನ್ನ ಫೆಸಿಲಿಟಿ ಹೇಳ್ತಾ ಇದ್ದೀನಿ. ನಿಮಗೆ ಅಲ್ಲಿ ಹಿಡನ್ ಬಾಲ್ಕನಿ ಸಿಗುತ್ತೆ. ವಿಂಡೋ ಬಗ್ಗೆ ಹೇಳಬೇಕಂತಂದರೆ 5x10 ಇರುವಂತಹ ಬಿಗ್ ವಿಂಡೋ ಸಿಗುತ್ತೆ. TV cabinet opposite ನಮಗೆ ಒಂದು ವಾಲ್ ಏನಿದೆಯಲ್ಲ, ವಾಲ್ ಪೇಪರ್ ಹಾಕಿದ್ದಾರೆ. ವೆಂಟಿಲೇಷನ್ಗೆ ಸಖತ್ತಾಗಿ ವಿಂಡೋನ ಕೊಟ್ಟಿರುವಂಥದ್ದು, ಕ್ರಾಸ್ ವೆಂಟಿಲೇಷನ್ಗೆ ಇಲ್ಲೊಂದು ಅಲ್ಲೊಂದು. ರಿಮೋಟ್ ಕಂಟ್ರೋಲರ್ ಫ್ಯಾನ್ಗಳಾಗಿರುತ್ತೆ, ಚಾಂಗ್ಲಿಯರ್ನ ಹಾಕ್ಕೊಟ್ಟಿದ್ದಾರೆ. ಓಕೆ, ಸ್ಟೇರ್ ಕೇಸ್ ಕೆಳಗಡೆ ಫ್ಲವರು ಪಾಟ್ಗಳು ಎಲ್ಲ ಇಟ್ಟಿದ್ದಾರೆ. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಮನೆ ಬಗ್ಗೆ ಹೇಳೋಕ್ಕಾಗಲ್ಲ, because ತುಂಬ ದೊಡ್ಡ ಮನೆ, ಬಂದು ನೋಡಿದರೆ ತುಂಬ ಒಳ್ಳೆಯದು. ಎರಡು ಡೋರ್ ಕೊಟ್ಟಿದ್ದಾರೆ ನೋಡಿ, ಹಿಡನ್ ಡೋರು, ಇದು ಗೊತ್ತೇ ಆಗೋದಿಲ್ಲ, ಚಾರ್ಕೋಲ್ ಶೀಟ್ ಅದು. ಇಲ್ಲಿ ಬಾಲ್ಕನಿ ಕೊಟ್ಟಿರುವಂಥದ್ದು, ಅದಕ್ಕೂ ಸೇಫ್ಟಿ ವೈಸು MS ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನೀವು ಕ್ಯಾಮ್ರಾ ಇಟ್ಕೋಬಹುದು, ಆಪ್ಷನ್ನ ಬಿಟ್ಟಿದ್ದಾರೆ. ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ. ನಾನು ಅಲ್ಲಿ ಮೇನ್ ಡೋರಲ್ಲಿ ನಿಂತ್ಕೊಂಡು ತೋರಿಸ್ತೀನಲ್ಲ ಬಾಲ್ಕನಿ ಇದಾಗಿರುತ್ತೆ.
ಇದು ಹಾಲ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ, ಸರಿನಾ? ಎಲ್ಲ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂಥದ್ದು. ಸ್ಟೇರ್ ಕೇಸ್ ಆಗಲಿ, lift ಆಗಲಿ. ಈಗ ನಾನು ನಿಮ್ಗೆ ಅಡುಗೆ ಮನೆನ ತೋರಿಸ್ಕೊಡ್ತೀನಿ. ರೈಟ್, ಅಡುಗೆ ಮನೆ POP false ceiling, strip light ಮತ್ತು ಚಾಂಗ್ಲಿಯರ್ ಚಿಕ್ಕದು, ಮತ್ತು ಇಲ್ಲಿ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಅಡುಗೆ ಮನೆ. ಇದು dining hall area. ಇಲ್ಲಿ ನೀವು 8 ಸೀಟರ್ ಬೇಕಾದ್ರೆ ಇಟ್ಕೊಂಡು ಡೈನಿಂಗ್ ಟೇಬಲ್ನ ಹಾಕ್ಬೋದು. ಈ ಕಡೆ ನಿಮಗೆ pooja room, ವೆಂಟಿಲೇಷನ್ಗೆ big window, false ceiling, CNC ಕಟಿಂಗಿಂದು, ಮತ್ತು pooja room ಡೋರ್ ನೋಡಿ ಹೇಗಿದೆ, ಹ್ಯಾಂಡ್ ಕಾರ್ವಿಂಗ್ ಎಲ್ಲ. ಸಾರಿ, ಇಲ್ಲಿ 2 ಅಡಲ್ಟು 2 ಚಿಲ್ಡ್ರನ್ನು ಕೂತ್ಕೊಂಡು ಪೂಜೆ ಮಾಡೋ ಥರ ಮಾಡಿಕೊಟ್ಟಿದ್ದಾರೆ. ಹೆವಿ ದೊಡ್ಡದಾಗಿದೆ. ಇಬ್ಬರು ಮಕ್ಕಳು ಇಬ್ಬರು ದೊಡ್ಡವರು ಕೂತ್ಕೊಂಡು ಪೂಜೆನೇ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪೂಜಾ ರೂಮು. ಈ ಪೂಜಾ ರೂಮಿಂದ ನಿಂತ್ಕೊಂಡು ಅಡುಗೆ ಮನೆ ಲುಕ್ನ ಈ ಥರ ಇದೆ ನೋಡ್ಬೋದು. ಇಲ್ಲಿ ಒಂದು Common Toilet ಇದೆ ಮತ್ತು ಡ್ರೆಸ್ಸಿಂಗ್ ಟೇಬಲ್ಲು ಅಥವಾ ಆ ಥರ ಇದೆ. utility ಇದೆ, utility ತೋರಿಸ್ಕೊಟ್ಬಿಡ್ತೀನಿ. ಅದನ್ನು ಮುಂಚೆ ಇದೆಲ್ಲ ಕ್ವಾರ್ಟ್ಸ್ ಆಗಿರುತ್ತೆ. ಇದೆಲ್ಲ soft closers, acrylic lamination sheet, golden finish ಇರುವಂಥ ಹ್ಯಾಂಡಲ್ಲು. ಇದು utility 4 ಅಡಿ ವೈಡ್ ಆಗಿದೆ. ಇಲ್ಲೂ ಕೂಡ ನಿಮಗೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಇನ್ಲೆಟು ಔಟ್ಲೆಟು ಎಲ್ಲ ಮಾಡಿದ್ದಾರೆ. ಹೆವಿ ಇದೆ ಮನೆ ಮಾತ್ರ, ನೋ ವರ್ಡ್ಸ್, ಚೆನ್ನಾಗಿದೆ. ಇಲ್ಲಿ ಏನಾದರೂ ಲಿಕ್ವಿಡ್ ಎಲ್ಲ ಇಟ್ಕೊಳ್ಳೋದಕ್ಕೆ ಐಟಮ್ನ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಇನ್ಲೆಟು ಔಟ್ಲೆಟ್ ಕೆಳಗಡೆ ಇದೆ, ಮೇಲ್ಗಡೆ ಪ್ಲಗ್ ಪಾಯಿಂಟು, ಡಿಶ್ ವಾಷರ್ ಇಟ್ಟರೆ ಬೇಕಾದ್ರೆ ಇಟ್ಕೋಬೋದು ಇಲ್ಲಿ. ಇಂಥ ಮನೆಗಳು ನೋಡಿದ ತಕ್ಷಣ ಏನು ಹೇಳಬೇಕು ಏನು ಬಿಡಬೇಕು ಗೊತ್ತೇ ಆಗೋದಿಲ್ಲ, ಸರಿನಾ? ಇದು ಆಮೇಲೆ ಇದು ಕ್ಯಾಬಿನೆಟ್ ಏನಿದೆಯಲ್ಲ, ಕ್ಯಾಬಿನೆಟ್ ಹಿಂದ್ಗಡೆ ಒಂದು Common Toilet ಬರುತ್ತೆ, ತೋರಿಸ್ಕೊಡ್ತೀನಿ. ಇದು ನೋಡಿ, ಡ್ರೆಸ್ಸಿಂಗ್ ಕ್ಯಾಬಿನೆಟು ಇದಿರೋದು. ಇಲ್ಲೊಂದು ಕಾಮನ್ ಬಾತ್ರೂಮ್ ಬರುತ್ತೆ. ಈ ಫ್ಲೋರಿಗೆ common bathroom, wall mount commode ಸಿಗುತ್ತೆ. Top to bottom 2 by 4 vitrified tiles, ಎಲ್ಲ ವಾಸ್ಕಲ್ಲು, ಡೋರು ಎಲ್ಲ ಟೀ ಕುಡ್ಡು.
ಅಬ್ಬಬ್ಬಾ ಅನ್ಬೇಕು ಈ ಮನೆ ನೋಡಿದ ತಕ್ಷಣ. ನಾನು ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಹಾಗಾಗಿ ಅವಸರ ಅಷ್ಟೇ. ಯಾಕಂದರೆ ಇಲ್ಲೇ ಆಲ್ರೆಡಿ 10 ನಿಮಿಷ ಆಗೋಯ್ತು. ನೋಡಿ, ಇದು ಸ್ಟೇರ್ ಕೇಸು ಮೇಲ್ಗಡೆ ಹೋಗೋದಕ್ಕೆ. ಇದು ಕೂಡ 3.5 ಅಡಿ ಮೇಲ್ಗಡೆ ಇದೆ. ಫ್ಯಾನ್ಸಿ ಲೈಟ್ಗಳು ಅಲ್ಲಲ್ಲಿ ಸ್ಟೇರ್ ಕೇಸಲ್ಲಿ ಸಿಗ್ತಾ ಇದ್ದಾವೆ ನಮಗೆ. ಈ ಸ್ಟೇರ್ ಏನು ಒಂದು ತೋರಿಸಿದ್ರೆ ಇನ್ನೊಂದು ಮಿಸ್ಸಿಂಗ್ ಆಗಿರುತ್ತೆ. ತುಂಬ ಇದೆ ಹೇಳೋದು ನೋಡೋದು ಈ ಮನೆಯಲ್ಲಿ. ಯಾರೆಲ್ಲ ಕ್ವಾಲಿಟಿ ವೈಸು ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ನೋಡ್ತಿರೋ ಅಂಥರಿಗೋಸ್ಕರ ಈ ಬಿಲ್ಡಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೆಲೆಕ್ಷನ್ ಮಾತ್ರ ಎಕ್ಸ್ಟ್ರಾಡಿನರಿ. ಸರಿ, ಹಾಗಾದರೆ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಆಪೋಸಿಟ್ ನಮಗೆ lift ಸಿಗುತ್ತೆ. ಸ್ಕೈಲೈಟು ಮೇಲಿಂದ ಕೆಳಗಡೆ ತೋರಿಸ್ಕೊಡ್ತೀನಿ. ಈಗ ಸ್ಟೇರ್ ಕೇಸ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿಂದ ಬಂದೆ ಮತ್ತೆ ಮೇಲ್ಗಡೆ ಹೋಗೋದಕ್ಕೆ. ಇಲ್ಲಿ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ, ವರಾಂಡ, ಸೀಟೌಟ್ ಎಲ್ಲ ಬೇಕಾದ್ರೆ ಮಾಡ್ಕೋಬೋದು ಇಲ್ಲಿ, ಸರಿನಾ? ಆಮೇಲೆ ಮತ್ತಿನ್ನೇನಿದೆ, ಇದು skylight space, top to bottom, colour painting choosing ಎಲ್ಲ ಚೆನ್ನಾಗಿದೆ, ಸರಿನಾ? ಆಮೇಲೆ ಇಲ್ಲಿ ಎರಡು ಬೆಡ್ರೂಮ್ ಇದೆ, ಒಂದು ಮಾಸ್ಟರ್ ಬೆಡ್ರೂಮು, ಒಂದು children bedroom. ನಾನು ನಿಮಗೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಇದು master bedroom. Hydraulic lift, king size cot ಕೊಟ್ಟಿದ್ದಾರೆ. ವಿನಿಯರ್ ಲ್ಯಾಮಿನೇಷನಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ. ವಾರ್ಡ್ರೋಬರ್ಗಳು 4 ಡೋರ್ ಇರುವಂತಹ ವಾರ್ಡ್ರೋಬರ್ಗಳು ಸಿಗುತ್ತೆ. ಸ್ಲೈಡಿಂಗು, ಕೆಳಗಡೆ ಡ್ರಾಯರ್ ಸಿಗುತ್ತೆ. ಹಾಗೆ ಇಲ್ಲಿ big TV cabinet wall mount ಆಗಿರುತ್ತೆ. ವೆಂಟಿಲೇಷನ್ಗೆ 2 ವಿಂಡೋ. ಆಮೇಲೆ ಒಂದು ಬಾಲ್ಕನಿ ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಫಸ್ಟ್ ಬಾಲ್ಕನಿ ತೋರಿಸ್ಕೊಡ್ತೀನಿ. ಏನು ಗುರು, ಹೆವಿ ಖರ್ಚು ಮಾಡಿಬಿಟ್ಟಿದ್ದಾರೆ, ಸರಿನಾ? ಇದು ಬಾಲ್ಕನಿ. ಇಲ್ಲೂ ಕೂಡ 4 ಸೀಟ್ ಇರುವಂತಹ. ಓಕೆ, ಮತ್ತು ಬಾತ್ರೂಮ್ ಇದೆ. ಬಾತ್ರೂಮು ಅಷ್ಟೇ ಸ್ಪೇಷಿಯಸ್ಸು, ಡ್ರೈ ಆ್ಯಂಡ್ ವೆಟ್ಟು ಕಾನ್ಸೆಪ್ಟಲ್ಲಿ ಮಾಡಿರುವಂಥದ್ದು. ಇದು ಆಮೆ ಶೆಲ್ ಥರ ಕಾಣಿಸ್ತಾ ಇದೆ ನನಗೆ. ಓಕೆ, ಇಲ್ಲಿ ನೋಡಿ, ಇದು ವೆಟ್ಟು. ಬಾಡಿ ಜೆಟ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ ಆಲ್ರೆಡಿ. ಮೇಲ್ಗಡೆ ರೈನು ಶವರ್ ಇದೆ, ಪ್ರತಿಯೊಂದು ಕೊಟ್ಟಿದ್ದಾರೆ, ಫಿಟ್ಟಿಂಗ್ ಎಲ್ಲ ಕೊಟ್ಟಿದ್ದಾರೆ, ಜಾಗರ್ ಫಿಟ್ಟಿಂಗ್ ಎಲ್ಲ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲುಕ್ಕು.
ಓಕೆ, ಈಗ children bedroom ಇದೆ. children bedroom ತೋರಿಸ್ಕೊಡ್ತೀನಿ. ಇಲ್ಲಿ ಕರ್ವ್ ಶೇಪಲ್ಲಿ ಇರುವಂತಹ ಕಿಂಗ್ ಸೈಜ್ ಕಾಟ್ ಸಿಗುತ್ತೆ. ಸೈಡಲ್ಲಿ ಡ್ರಾಯರ್ಗಳು ಕೊಟ್ಟಿರ್ತಾರೆ. ವಾಲ್ ಮೌಂಟ್ ಬಂದು ಚಾರ್ಕೋಲ್ ಶೀಟಲ್ಲಿ ಕೊಟ್ಟಿರುವಂತಹ ವುಡ್ ವರ್ಕ್ ಆಗಿರುತ್ತೆ. ವಾಲ್ ಕ್ಲ್ಯಾಂಡಿಂಗು, ವೆಂಟಿಲೇಷನ್ಗೆ ಬಿಗ್ ವಿಂಡೋ ಈ ಕಡೆ ಮತ್ತು ಆ ಕಡೆ ಕ್ರಾಸ್ ವೆಂಟಿಲೇಷನ್ಗೋಸ್ಕರ ಓಪನ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ಬಾಲ್ಕನಿ ಇರುತ್ತೆ, TV cabinet. Bathroom ಅಷ್ಟರಲ್ಲಿ ಯಾವುದಾದ್ರೂ ಒಂದು ಹಿಡನ್ ಬಾತ್ರೂಮ್ ಮಾಡಿರ್ತಾರೆ ನನ್ನ ಅಭಿಪ್ರಾಯ. ಚೆಕ್ ಮಾಡೋಣ. ಫಸ್ಟ್ ಬಾಲ್ಕನಿ ತೋರಿಸ್ಕೊಡ್ತೀನಿ ನೋಡಿ. ಇದು children bedroom balcony. UPVC sliding ವಿಂಡೋಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ವಿತ್ತು ಹಿಂದ್ಗಡೆ MS ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಸೇಫ್ಟಿ ವೈಸ್ ಗುಡ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ, ಡೌಟೇ ಇಲ್ಲ. ಕೆಲಸ ಕೂಡ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಬಾತ್ರೂಮ್ ಇರುತ್ತೆ ನನ್ನ ಪ್ರಕಾರ. ಎಲ್ಲರೂ ಕೊಡೋದೇ ಮಿಡ್ಲಲ್ಲಿ. ಕೊಡೋಕ್ಕಿಂತ ಮುಂಚೆ ಇಲ್ಲೊಂದು ಸ್ಲೈಡಿಂಗ್ ಕೊಟ್ಟಿದ್ದಾರೆ. ಓಕೆ, ಸ್ಲೈಡಿಂಗ್ ಡೋರು, ಮಿರರ್ ಕೊಟ್ಟಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದಾರೆ ನನ್ನ ಕೈನ. ಓಕೆ, ಆಮೇಲೆ ಇಲ್ಲಿ ಮಧ್ಯದಲ್ಲಿ ನಮಗೆ ಇದ್ರಿರಬಹುದು, ಕರೆಕ್ಟ್. ಇಲ್ಲೊಂದು ಬಾತ್ರೂಮ್ನ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಬಿಗ್ ಬಾತ್ರೂಮ್ ಕೊಟ್ಟಿದ್ದಾರೆ. 2x4 vitrified tiles, PVC false ceiling ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೌಂಟ್ ಕೊಟ್ಟಿದ್ದಾರೆ. ಒಂದು ಡ್ರೆಸ್ಸಿಂಗ್ ಟೇಬಲ್ ಇಲ್ಲೂ ಕೂಡ. ಆಮೇಲೆ ಇಲ್ಲೂ ಕೂಡ ಡ್ರೈ ಆ್ಯಂಡ್ ವೆಟ್ ಕಾನ್ಸೆಪ್ಟ್ ಮಾಡಿದ್ದಾರೆ. ಆ ಬಾತ್ರೂಮ್ ಕಂಪೇರ್ ಮಾಡಿ ಇದು ಬಾತ್ರೂಮ್ ತುಂಬ ದೊಡ್ಡದಾಗಿ ಬಂದಿದೆ. ಇಲ್ಲೂ ಕೂಡ ಪವರ್ ಜೆಟ್ ಇನ್ಸ್ಟಾಲ್ ಮಾಡಿದ್ದಾರೆ. ಸಕ್ಕದಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ತಗೊಂಡವನು ಈ ಮನೇನ ಪುಣ್ಯವಂತ ಅಂತಲೇ ಹೇಳ್ತೀನಿ ರೀ. ಇಲ್ಲೆಲ್ಲ ಸ್ಟೋರೇಜ್ ಮಾಡಿಕೊಟ್ಟಿದ್ದಾರೆ ನೋಡಿ ಈ ಕಡೆ ಎಲ್ಲ. ಇದು ಚಿಲ್ಡ್ರನ್ ಬೆಡ್ರೂಮ್ನ ಒಂದು ಲಕ್ಷಣ ಈ ಥರ ಇದೆ. No words. ಈಗ ಮೇಲ್ಗಡೆ ಹೋಗೋಣ, ಥರ್ಡ್ ಫ್ಲೋರಲ್ಲಿ ಬನ್ನಿ. Same as it is staircase, Italian marble ಇರುವಂತಹ ಸ್ಟೇರ್ಕೇಸ್ ಸಿಗುತ್ತೆ. ಇಲ್ಲೂ ಕೂಡ ಫ್ಯಾನ್ಸಿ ಲೈಟು ವಿತ್ ಗ್ರಾಸ್ ಕೊಟ್ಟಿದ್ದಾರೆ. ನಿಮ್ಗೆ ಅಲ್ಲಲ್ಲಿ ಪ್ಲಾಂಟೇಷನ್ ಮಾಡಿರೋದು ಗಿಡಗಳು ಸಕ್ಕತ್ತಾಗಿ ಸಿಗ್ತಾ ಇರುತ್ತೆ ಬಿಲ್ಡಿಂಗ್ ಫುಲ್ಲು. ಈಗ ಥರ್ಡ್ ಫ್ಲೋರಲ್ಲಿ ಇದ್ದೀನಿ ನಾನು. ಥರ್ಡ್ ಫ್ಲೋರಲ್ಲಿ ಟೋಟಲ್ 3 ರೂಮ್ ಬರುತ್ತೆ. ಮತ್ತು lift ನಮಗೆ ಇಲ್ಲಿವರೆಗೂ ಸಿಗುತ್ತೆ. ಆ್ಯಸ್ it is ಸ್ಕೈಲೈಟು ಮೇಲಿಂದ ಕೆಳಗಡೆ ಬೆಳಕು ಬರುತ್ತೆ ಡೈರೆಕ್ಟಾಗಿ, ಸರಿನಾ? ಮತ್ತು ಈ ಸ್ಟೇರ್ ಕೇಸಲ್ಲಿ ಏನಿದೆ ಅಂತಂದರೆ ಮೇಲಿಂದ ಕೆಳಗಡೆ ನಾನು ಈ ಥರ ಬಂದೆ. ಇಲ್ಲೂ ಕೂಡ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಅದು ಬಿಟ್ಟು ಮತ್ತೆ 2 ಬೆಡ್ರೂಮ್ ಇದೆ. ಆ 2 ಬೆಡ್ರೂಮ್ ಏನಂತ ತೋರ್ಸೋಕ್ಕಿಂತ ಮುಂಚೆ ಇದು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲೂ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. 4 ಡೋರ್ ಇರುವಂಥ ಸ್ಲೈಡರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಕೆಳಗಡೆ ಡ್ರಾಯರ್ ಕೊಟ್ಟಿದ್ದಾರೆ.
ಫಾಲ್ ಸೀಲಿಂಗ್ ಆಗಲಿ ಮತ್ತು ವಿನಿಯರ್ ಆಗಲಿ, ನನ್ನ ಹತ್ರ ಮಾತುಗಳಿಲ್ಲ ಈ ಮನೆಗೆ ಹೊಗಳೋದಕ್ಕೆ, ತುಂಬ ಇದೆ. ಬಂದು ನೋಡಿ, ನಿಜ ಹೇಳ್ತೀನಿ, ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮನೆ. TV cabinet, ಈ ಪ್ಯಾಟ್ರನ್ ಆಗಲಿ, ಒಳಗಡೆ ಎಲ್ಲ ನಿಮಗೆ ಲೈಟಿಂಗ್ ಸಿಗುತ್ತೆ. ನಾನು ನಿಮ್ಗೆ ಕೆಳಗಡೆ ತೋರಿಸಿಲ್ಲ, ಬಟ್ ಎಲ್ಲ ಕೆಳಗಡೆ ಲೈಟಿಂಗ್ ಇದೆ. ಈ ಗೆಸ್ಟ್ ಬೆಡ್ರೂಮ್ ಅಥವಾ ಮಾಸ್ಟರ್ ಬೆಡ್ರೂಮ್ನ ಬಾಲ್ಕನಿ ನೋಡಿ, ಎಕ್ಸ್ಟ್ರಾ ಬಾಲ್ಕನಿ ಇದು. ಏನು ಇಷ್ಟಿಷ್ಟು ದೊಡ್ಡ ಬಾಲ್ಕನಿಗಳು ಬರುತ್ತೆ ಇಂಥ ಮನೆಗಳಿಗೆ. ಇದು ಎಲ್ಲ UPVC wooden pattern ಇರುವಂಥದ್ದು. ಸ್ಲೈಡಿಂಗ್ ಕೊಟ್ಟಿದ್ದಾರೆ. ಕರ್ಟನ್ ರಾಡ್ ಹಾಕ್ಕೊಂಡ್ಬಿಟ್ರೆ ಮುಗಿದು ಹೋಯಿತು. ಆಮೇಲೆ ಇಲ್ಲಿ ಬಂದು ಬಾಲ್ಕನಿ ಆದಮೇಲೆ ಪಕ್ಕದಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ ನೋಡಿ. ಅಟ್ಯಾಚ್ ಬಾತ್ರೂಮ್ ಎಲ್ಲದಕ್ಕೂ ಪವರ್ ಜೆಟ್ ಹಾಕಿದ್ದಾರೆ ಇವರು. ಎಸ್, ಕರೆಕ್ಟು. ಎಲ್ಲ ಬಾತ್ರೂಮ್ಗೂ ಅಲ್ಲ, ರೂಮ್ಗಳಿಗೂ ಬಾತ್ರೂಮ್ ಇರೋದು ವಿಶೇಷ ಈ ಮನೆಗೆ. ಚಿಕ್ಕದಾಗಿ ಚೊಕ್ಕವಾಗಿದೆ ರೀ. ಯಾರ್ಯಾರ ಋಣದಲ್ಲಿ ಇದೆಯೋ ಈ ಮನೆ ಗೊತ್ತಿಲ್ಲ, ತಗೊಂಡವರು ತುಂಬ ಹ್ಯಾಪಿಯಾಗಿರ್ತಾರೆ. ಓಕೆನಾ? ಈಗ ಇಲ್ಲಿ ಮೂರನೇ ನಾಲ್ಕನೇ ರೂಮ್ ಇದು. ಓಕೆ, ಮಲ್ಟಿಪರ್ಪಸ್ ರೂಮ್ ಅಂತ ಹೇಳ್ತಾ ಇದ್ದೀನಿ ನಾನಿದು. ಡ್ರೆಸ್ಸಿಂಗ್ ಟೇಬಲ್ ಇದೆ, ಪಕ್ಕದಲ್ಲಿ ಬಾತ್ರೂಮ್ ಇದೆ. ಸಾರಿ, ವಾರ್ಡ್ರೋಬರು ಈ ಥರ ಇದೆ. ಇದು ಕೂಡ ಒಂದು ರೂಮು, ಸರಿನಾ? ಕಾಟ್ ನೀವೇ ತಗೋಬೇಕಾಗುತ್ತೆ ಇಲ್ಲಿಗೆ. ಇಲ್ಲೂ ಕೂಡ ಬಾತ್ರೂಮ್ ಕೊಟ್ಟಿದ್ದಾರೆ, ಸ್ಕೈಲೈಟ್ ಕೂಡ ಕೊಟ್ಟಿದ್ದಾರೆ ಈ ಬಾತ್ರೂಮ್ಗೆ. ಇದು ಮೂರನೇ ಬೆಡ್ರೂಮು ಆಗಿರುತ್ತೆ, ಸಾರಿ ನಾಲ್ಕನೇ ಬೆಡ್ರೂಮು. ಕೆಳಗಡೆ ಎರಡು, ಇದು ಮೂರು, ಇದು ನಾಲ್ಕು, ಆಮೇಲೆ ಇಲ್ಲಿ ಐದನೇದು. ಇದು ಒಂದು ಐದನೇ ಬೆಡ್ರೂಮ್. ಇದಕ್ಕೂ ಕೂಡ ಬಾತ್ರೂಮ್ ಮಾಡಿಕೊಟ್ಟಿದ್ದಾರೆ ಇವರು. ಎಲ್ಲ ವಾಲ್ಮೌಂಟ್ ಕಮೋಡ್ಗಳೇ ಎಲ್ಲದಕ್ಕೂ. ಎಲ್ಲ ಡೋರು, ವಿಂಡೋ, ವಾಸ್ಕಲ್ ಪ್ರತಿಯೊಂದು ಟೀಕು ಟೀಕು, ಬೇರೆ ಯಾವುದು ವುಡ್ಡೇನೇ ಯೂಸ್ ಮಾಡಿಲ್ಲ ಇವರು, ಸರಿನಾ? ಇದು ಥರ್ಡ್ ಫ್ಲೋರಲ್ಲಿ ಆಯಿತು. ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಸ್ಟೇರ್ ಕೇಸ್ ವೈಡಾಗಿದೆ, ಸೇಮು ವೆಂಟಿಲೇಷನ್ಗೆ ಬಿಗ್ ವಿಂಡೋ. ಮೇಲಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ. Lift ನಮಗೆ ಅಲ್ಲಿಗೆ ಲಾಸ್ಟ್ ಆಗುತ್ತೆ. ಸ್ಕೈಲೈಟು ಏನೇನಿದೆ ಅಂತ ಮೇಲ್ಗಡೆ ಮತ್ತೆ ತೋರಿಸ್ಕೊಡ್ತೀನಿ.
ಓ, ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೆ ನೋಡಿ. ಸ್ಟೇರ್ ಕೇಸು MS gate ಕೊಟ್ಟಿದ್ದಾರೆ. ನಾನು ಕ್ಲೋಸ್ ಮಾಡಿದ್ದೆ. ಈ ಕಡೆ ರೈಟ್ ಸೈಡಿಗೆ ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೆ. 2x4 vitrified tiles ಕೊಟ್ಟಿದ್ದಾರೆ, 2x2 ಅದು. ಆಮೇಲೆ ಮಂಗಳೂರು ರೂಫಿಂಗು, ಜೂಲಾ ಪಾಯಿಂಟು. ನಿಮಗೆ ಇಲ್ಲೆಲ್ಲ ಹೆಡ್ರೂಮ್ ಕೆಳಗಡೆ ಸಾಫ್ಟ್ನರು, ಪವರ್ ಜೆಟ್ಟು ಎಲ್ಲ ಇಲ್ಲಿ ಇನ್ಸ್ಟಾಲ್ ಮಾಡೋದಕ್ಕೆ ಸ್ಪೇಸ್ನ ಮಾಡಿಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ MS. ಇದು ಸಿಟೌಟ್ ಏರಿಯಾ ಆಯಿತಾ. ಇದು ಮಂಗಳೂರು ಟೈಲ್ಸು. ಇಲ್ಲಿ ಬೇಕಾದ್ರೆ ನೀವು ಫ್ಲವರ್ ಪಾಟ್ಗಳೆಲ್ಲ ಸೈಡಲ್ಲಿ ಇಟ್ಕೋಬೋದು, ಸೆಟ್ ಬ್ಯಾಕ್ ಥರ. ಅದು lift ಮೇಂಟೆನೆನ್ಸ್ ರೂಮು ಈ ಥರ ಇದೆ. ಈ ಮನೆ ವೀಡಿಯೋ ಮಾಡಿದ್ದೆ, ಆ ಮನೆ ವಿಡಿಯೋನೂ ಚೆನ್ನಾಗಿದೆ ನೋಡಿ. ಟಾಪ್ವರೆಗೂ ನಮಗೆ ಕ್ಯಾಮ್ರಾಗಳು ಇಟ್ಟಿದ್ದಾರೆ ಸೇಫ್ಟಿ ವೈಸು. ಈ ಕಡೆ 1x1 ceramic tiles ಕೊಟ್ಟಿದ್ದಾರೆ. ಇದು ಸ್ಕೈ ಲೈಟು, ಅದು ಕೂಡ ಬಾತ್ರೂಮ್ ಸ್ಕೈ ಲೈಟು. ಇದು ಬಂದು ವರಾಂಡ ಸ್ಕೈ ಲೈಟು. Stair casing skylight ಅದ್ರ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಹೋಗೋದಕ್ಕೆ ಮತ್ತೆ ಲ್ಯಾಡರ್ನ ಕೊಟ್ಟಿದ್ದಾರೆ. ಬಟ್ಟೆಗಳು ತೊಳೆದು ಒಣಗಾಕೋದಕ್ಕೆ ಕಂಬಿಗಳನ್ನ ಕೊಟ್ಟಿದ್ದಾರೆ. ಇದು 80 feet road, Kanakapura to Bannerghatta 80 feet road ಇದು. ಇದು 80 ಫೀಟ್ ರೋಡು. ಇದು ದಯಾನಂದ ಸಾಗರ್ ಸ್ಕೂಲು. ಇದು ದಯಾನಂದ ಸಾಗರ್ ಸ್ಕೂಲು. ಓಕೆ, JP Nagar 8 face ಇದು. ಆರ್ಯಹಂಸ, ಇದು ಆರ್ಯಹಂಸ ಅಪಾರ್ಟ್ಮೆಂಟು. ಇದು GR apartment. ಇದು HM world city. Konanakunte metro ಸ್ಟೇಷನ್ಗೆ ಮ್ಯಾಕ್ಸಿಮಮ್ 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ. NPS school, ಆ ಗ್ರೇ ಕಲರ್ ಇರೋದು NPS school. ಇದು ಇಷ್ಟು ಈ ಬಿಲ್ಡಿಂಗ್ನ ಮಾಹಿತಿ. ಅರ್ಜೆಂಟಲ್ಲಿ ಏನು ತೋರಿಸಿದ್ದೆ ಏನಿಲ್ಲ ನನಗೆ ಗೊತ್ತಿಲ್ಲ. ವೀಡಿಯೋ ದೊಡ್ಡದಾಗುತ್ತೆ ಅನ್ನೋ ಕಾರಣಕ್ಕೆ ಯಾರೂ ನೋಡ್ತಾ ಇಲ್ಲ ಇತ್ತೀಚೆಗೆ ನನ್ನ ವೀಡಿಯೋಗಳು. ಅದಕ್ಕೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ಮನೆ ಫುಲ್ ನೀವು ಡೀಟೇಲ್ಸಾಗಿ ನೋಡ್ಬೇಕನ್ನೋ ಹಾಗಿದ್ರೆ ನಾನು ಕೊಟ್ಟಿರೋ ನಂಬರಿಗೆ ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. Okay, Anjanapura 11th block, north gate, sorry, west gate, north main door, 30x40 BDA. Price 3 CR 90 lakhs ಕೇಳ್ತಾ ಇದ್ದಾರೆ. 3 ಕೋಟಿ 90 ಲಕ್ಷ, ನೆಗೋಷಿಯಬಲ್ಲು. ಈ ವಿಡಿಯೋ ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಕೊಡಿ. ಯಾರಾದರೂ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.